ಇದು ನನ್ನ ಹದಿನೆಂಟನೇ ದಿನದ ಡೈಲಿ vlog. ಡೈಲಿ ಏನೆಲ್ಲ ನಡೆಯುತ್ತೆ ಅಂತ ನಾನು ಅಪ್ಡೇಟ್ ಮಾಡ್ತಾ ಬರ್ತಾ ಇದ್ದೀನಿ ನನ್ನ ಚಾನಲಲ್ಲಿ. Hello, good morning. ಇವತ್ತು ಬೆಳಗ್ಗೆನೇ ಹೊರಗಡೆ ಬಂದಿದ್ದೀನಿ. ಹೊರಗಡೆ ಯಾಕೆ ಬಂದಿದ್ದೀನಿ ಅಂದರೆ, ಆಯುರ್ವೇದಿಕ್ ಹಾಸ್ಪಿಟಲಲ್ಲಿ ಅಡ್ಮಿಷನ್ ಕೇಳೋಣ ಅಂತ ಬಂದಿದ್ದೀನಿ. ಆಲ್ರೆಡಿ ಇವಾಗ ತ್ರೀ ಮಂತ್ಸ್ ಬ್ಯಾಕ್ ನಾನು ಅಡ್ಮಿಷನ್ ಆಗಿದ್ದೆ. ಸೊ ಇವಾಗ ಇನ್ನೊಂದು ಸಾರಿ ಅಡ್ಮಿಷನ್ ಆಗಂತ ಸ್ವಲ್ಪ ಏನೋ ಒಂಚೂರು ಇಂಪ್ರೂವ್ಮೆಂಟ್ ಆಗುತ್ತೆ. ಆಯುರ್ವೇದಿಕ್ ಮೆಡಿಸಿನ್ ತಗೊಳ್ಳೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರೋಲ್ಲ, ಆರೋಗ್ಯಕ್ಕೆ ತುಂಬಾ ಒಳ್ಳೇದಿರುತ್ತೆ. ಸೊ ಗಾಯ ಇತ್ತು ಅವಾಗ ಕಾಲಲ್ಲಿ, ಅದನ್ನು ಸ್ವಲ್ಪ ವಾಸಿ ಮಾಡ್ಕೊಂಡಿದ್ದೆ ಈ ಆಯುರ್ವೇದಿಕ್ಕಿಂದ. ಇಲ್ಲಾಂದರೆ ನನ್ನ ಗಾಯ ವಾಸಿನೇ ಆಗ್ತಿರ್ಲಿಲ್ಲ. ತುಂಬ ಇಂಗ್ಲೀಷ್ ಮೆಡಿಸಿನ್ಸು ಎಲ್ಲ ಯೂಸ್ ಮಾಡಿ ಅದು ವಾಸಿನೇ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಈ ಆಯುರ್ವೇದಿಕಲ್ಲಿ ಅಡ್ಮಿಷನ್ ಆದಮೇಲೆ ನನ್ನ ಕಾಲು ಗಾಯ ವಾಸಿಯಾಗಿದ್ದು. ಅದು ಈ ಅಡ್ಮಿಷನ್ ಆಗಿ ಒಂದೂವರೆ ತಿಂಗಳು ಇಲ್ಲೇ ಇದ್ದೆ. ಆಮೇಲೆ ಮನೆಗೆ ಹೋದು ಮೂರು ತಿಂಗಳು ಗಂಟನೂ ಟೈಮ್ ತಗೊಂತು. ಬಟ್ ಆಯುರ್ವೇದಿಕಲ್ಲಿ ವಾಸಿ ಆಯ್ತಲ್ಲ ಅಂತ ಒಂದು ಖುಷಿ ಇದೆ. ಕೆಲವೊಬ್ಬರು ಆಯುರ್ವೇದಿಕ್ಕನ್ನು ನಂಬಲ್ಲ, ಅದರಲ್ಲಿ ಪಥ್ಯ ಇರಬೇಕು ಅಂತ ಹೇಳ್ಬಿಟ್ಟು ನಂಬಲ್ಲ. ಆಮೇಲೆ ವಾಸಿ ಲೇಟಾಗಿ ಆಗುತ್ತೆ ಅಂತ ನಂಬಲ್ಲ. ಬಟ್ ಯಾವುದೇ ಸೈಡ್ ಎಫೆಕ್ಟ್ ಅಂತೂ ಇರಲ್ಲ. ಆಯುರ್ವೇದಿಕ್ ಯೂಸ್ ಮಾಡೋದ್ರಿಂದ ಮನುಷ್ಯನಿಗೆ ತುಂಬಾ ಆರೋಗ್ಯಕ್ಕಾಗಿ ಆರೋಗ್ಯಕ್ಕೆ ಬೇಕಾಗಿರುವಂಥ ಒಳ್ಳೆ ಗುಣಗಳನ್ನ ಕೊಡೋದು, ಮತ್ತು ಸೈಡ್ ಎಫೆಕ್ಟ್ ಯಾವುದೇ ಥರದ್ದು ಆಗೋದಿಲ್ಲ ಆಯುರ್ವೇದಿಕಲ್ಲಿ. ಸೊ ಕೆಲವೊಬ್ರು ನಂಬಲ್ಲ, ಇದೆಲ್ಲ ಲೇಟಾಗಿ ಆಗುತ್ತೆ ಅಂತ. ಮನುಷ್ಯ ಇನ್ಸ್ಟೆಂಟಾಗಿ ಮಾಡೋದನ್ನ ಕಲ್ತ್ಕೊಂಡ್ಬಿಟ್ಟು ಇಂಗ್ಲೀಷ್ ಮೆಡಿಸಿನ್ ಇದ್ರೇ ಮಾತ್ರ ನಾವು ಬದುಕೋದು ಅನ್ನಂಗೆ ಆಗ್ಬಿಟ್ಟಿದ್ದಾನೆ. ಸೊ ಇಂಗ್ಲೀಷ್ ಮೆಡಿಸಿನ್ ಇಲ್ಲದೇ ನಮ್ಮ ಹಳೆ ಕಾಲದಲ್ಲೆಲ್ಲ ಸಾಂಪ್ರದಾಯಿಕವಾಗಿ ಯೂಸ್ ಮಾಡ್ತಾ ಇದ್ದಂಥ ಆಯುರ್ವೇದನ ನಾವು ಬಳಸೋಂಗಾಗಬೇಕು. ಸೊ ಜನಗಳು ಯಾರೂ ನಂಬಲ್ಲ, ತಕ್ಷಣಕ್ಕೆ ತಗೊಳ್ಳೋ ಔಷಧಿಯಿಂದನೇ ವಾಸಿ ಆಗಬೇಕು ಅನ್ನೋದು ತಿಳ್ಕೊಂಬಿಟ್ಟಿರ್ತಾರೆ ಅವ್ರ ಮೈಂಡಲ್ಲಿ. ಆ್ಯಕ್ಚುಲಿ ಇಲ್ಲಿ ಬಂದಾಗ ನನಗೆ ಅಡ್ಮಿಷನ್ಗೆ ಹೇಳಿದರು. ಯಾಕೆ ಅಡ್ಮಿಷನ್ ಆಗಲಿಲ್ಲ ಅಂತ ಹೇಳಿದ್ರೆ, ನಾನು ಟೆರಕುಟ್ಟ ಆನ್ಲೈನ್ ಕ್ಲಾಸ್ ಹೇಳ್ಬಿಟ್ಟಿದ್ದೀನಿ. ಸೊ ಅದನ್ನು ಮಿಸ್ ಮಾಡ್ಕೊಳಕ್ಕಾಗಲ್ಲ ಒಂದು. ಆಮೇಲೆ ಆಫ್ಲೈನ್ ಕ್ಲಾಸು ಇನ್ನೊಂದು ಅಷ್ಟು ದಿನ ಕಂಪ್ಲೀಟ್ ಆಗಬೇಕು, ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಮತ್ತೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಟ್ರೀಟ್ಮೆಂಟು ಬೇಕು ಒಂದು ಕಡೆ, ಒಂದು ಕಡೆ ಹೇಳಿರೋರ್ಗು ನಾನು ಮಾತು ಕೊಟ್ಟಿದ್ದೀನಲ್ವ ಇಷ್ಟು ದಿನದಲ್ಲಿ ಇದು ಮಾಡ್ತೀನಿ ಅಂತ. ಸೊ ಅದನ್ನು ಕೂಡ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಕೆಲಸದ ಜೊತೆಗೆ ನಮ್ಮ ಆರೋಗ್ಯನೂ ನೋಡ್ಕೋಬೇಕು, ಮತ್ತು ಎರಡೂ ಮ್ಯಾನೇಜ್ ಮಾಡ್ಕೊಳ್ಬೇಕು. ಯಾಕಂದರೆ ಎಲ್ಲ ಮ್ಯಾನೇಜ್ ಮಾಡೋದು ನಾನು ಒಬ್ಬಳೇ ಆಗಿರೋದ್ರಿಂದ ಎರಡು ಕಡೆನೂ ಸಮದೂಗಿಸ್ಕೊಂಡು ಹೋಗಬೇಕು. ಇನ್ನೊಂದು ಕತೆ ಹೇಳಬೇಕು. ನನ್ನ ಕೈ ಆಪ್ರೇಷನ್ ಆದಾಗ ಇಲ್ಲೇ ಬಂದಿದ್ದು ನಾನು. ಫಿಫ್ಟೀನ್ ಡೇಸು ರಾಜರಾಜೇಶ್ವರಿ ಹಾಸ್ಪಿಟ್ಲಲ್ಲಿ ಕೈ ಆಪ್ರೇಷನ್ ಆದಾಗ ಇದ್ದಿದ್ದು. ಯಾರೋ ಒಬ್ಬರು ರಿಲೇಟಿವೇ ನಮ್ಮನ್ನು ನೋಡ್ಕೊಳ್ಳಿ ಅಂತೇಳಿ ಸ್ವಲ್ಪ ಇಸ್ಕೊಂಡಿದ್ದೆ. ಅವರು ಸ್ವಲ್ಪ ದಿನ ಬಿಟ್ಟು ಹೋಗ್ಬಿಟ್ರು ನನ್ನನ್ನು. ಈ ಹಾಸ್ಪಿಟ್ಲಿಗೆ ಬಂದೆ ಫಿಫ್ಟೀನ್ ಡೇಸ್ ಆದಮೇಲೆ. ನಿಜವಾಗ್ಲೂ ನನ್ನ ಕೈ ಸೈಡು ಕೂಡ ಟರ್ನ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಅಂಥ ಪರಿಸ್ಥಿತಿಲಿ ಈ ಹಾಸ್ಪಿಟ್ಲಿಗೆ ಬಂದಿದ್ದು ನಾನು. ಬೆಡ್ ಮೇಲೆ ಮಲಗಿರ್ಬೇಕಾಗಿತ್ತು ಒಂದೂವರೆ ತಿಂಗಳು. ನಿಜವಾಗ್ಲೂ ನರಕ ಜೀವನ ಅನಿಸ್ಬಿಡ್ತು ನನಗೆ. ಏನಕ್ಕೆ ಬದುಕಿದ್ದೀನಿ ಅಂತ ಒಂದು ಕಡೆ ಡಿಪ್ರೆಷನ್ಗೆ ಹೋಗ್ಬಿಟ್ಟೆ ನಾನು. ನಿಜ ಅದನ್ನ ನೆನ್ಸ್ಕೊಂಡ್ರೆ ಇವತ್ತು ಕಣ್ಣಲ್ಲಿ ನೀರು ಬರುತ್ತೆ.
ಯಾಕೆ ಅಂದರೆ ಅಷ್ಟು ನೋವು ತಿಂದಿದ್ದೀನಿ ನಾನು. ಕೈ ನಿಜವಾಗ್ಲೂ ಬಾಯಿಗೆ ಊಟ ಮಾಡೋಕೆ ಹೋಗಿದ್ದೆ ನನಗೆ ಟೂ ಮಂತ್ಸ್ ಆದಮೇಲೆ. ಅಲ್ಲಿವರೆಗೂ ಬಾಯಿ ಹತ್ರ ತಗೊಂಡೋದ್ರೆ ಸೈಡಿಗೆ ಹೋಗ್ಬಿಡ್ತಾಯಿತ್ತು ನನಗೆ. ಊಟ ಸರಿಯಾಗಿ ಬಾಯಿಗೆ ಹೋಗ್ತಾ ಇರಲಿಲ್ಲ. ಲೆಫ್ಟ್ ಕೈಯಲ್ಲೇ ನಾನು ಎರಡೂವರೆ ತಿಂಗಳು ತಿಂದಿದ್ದು ಊಟನ. ಆಮೇಲೆ ನನ್ನ ತಲೆನೂ ಬಾಚ್ಕೊಳಕ್ಕಾಗ್ತಿರ್ಲಿಲ್ಲ, ಅವ್ರ ಕೈಲಿ ತಲೆ ಬಾಚಿಸ್ಕೊತಾ ಇದ್ದೆ. ಆಮೇಲೆ ನನ್ನ ಬಟ್ಟೆ ನಾನು ಹಾಕೊಳಕ್ಕಾಗ್ತಿರ್ಲಿಲ್ಲ. ಬಲಗೈ ಪೂರ್ತಿಯಾಗಿ ನನಗೆ ನಿಜವಾಗ್ಲೂ ಏನು ಮ್ಯಾನೇಜ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹೆಂಗಪ್ಪ ಬದುಕೋದು, ಹಿಂಗಾಗ್ಬಿಡ್ತು ಕೈ. ಕಾಲು ನೋಡಿದ್ರೆ ಹಿಂಗಾಯ್ತು, ಕೈ ನೋಡಿದ್ರೆ ಹಿಂಗಾಯ್ತು, ಹಿಂಗೆ ಬದುಕಬೇಕು. ಈ ಕೈ ಹಿಂಗೆ ಬರ್ತಾ ಇರಲಿಲ್ಲ ನನಗೆ. ಹಿಂಗೆ ಊಟಕ್ಕೆ ಹೋದರೆ ಊಟ ಈ ಸೈಡ್ಗೆ ಹೋಗ್ಬಿಡ್ತಾಯಿತ್ತು ನನಗೆ. ನಿಜವಾಗ್ಲೂ ಕೈ ಮೇಲೆ ಎತ್ತಿದ್ರೆ ಇವತ್ತು ಕೂಡ ಸಡನ್ನಾಗಿ ಅಡಿಗೆ ಇಳ್ಸೋಕ್ಕಾಗಲ್ಲ, ಒಂಥರ ಚಳುಕಾಗುತ್ತೆ. ಇಲ್ಲಿ ಕೆಲಸ ಎಲ್ಲ ಜಾಸ್ತಿ ಮಾಡಿಬಿಟ್ರೆ ಇಲ್ಲೆಲ್ಲ ರೆಡ್ ಆಗಿಬಿಡುತ್ತೆ. ಕರೆಕ್ಟಾಗಿ ಎಂಟು ಸ್ಕ್ರೂ ಹಾಕಿದ್ದಾರೆ. ಆ್ಯಕ್ಚುಲಿ ಆ ಫೋಟೋನ ನಾನು ಇದರೊಳಗೆ ತೆಗೆದ್ಬಿಟ್ಟು ತೋರಿಸ್ತೀನಿ ನಾನು.
ಆಗ ಸ್ಕೂಲಲ್ಲಿ ಹೇಳ್ಕೊಡ್ತಿರೋ ಪಾಠಕ್ಕೆ ನಿದ್ದೆ ಬರ್ತಾ ಇತ್ತು. ಈಗ ಕೆಲವು ಜನಗಳು ಕಲಿಸ್ತಿರೋ ಪಾಠಕ್ಕೆ ನಿದ್ದೆನೇ ಮರ್ತು ಹೋಯ್ತು.
ಇವಾಗ ಹೋಗಿದ್ದ ಕೆಲಸ ಮುಗೀತು ಅಂದ್ಕೋಬೇಕು, ಯಾಕಂದರೆ ಹೋಗಿದ್ದು ಅರ್ಧಕ್ಕೆ ಬಿಟ್ಟಿದ್ದಂಗೆ ಆಯಿತು. ಸೊ ಇವಾಗ ಬಂದಿದ್ದೀನಿ. ಒಂದು ಮನೆಯೂ ನೋಡಬೇಕಾಗಿತ್ತು, ಮನೆನೂ ಹುಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಪರವಾಗಿಲ್ಲ ಅನಿಸ್ತು, ಮನೆ ಒಂಚೂರು ದೊಡ್ಡದಾಗೈತೆ. ಬಟ್ ಅಡುಗೆ ಮನೇಲಿ ಸ್ವಲ್ಪ ವೀಲ್ ಚೇರು ಬ್ಯಾಕ್ ಸೈಡ್ ಹಂಗೆ ಬರಬೇಕಾಗುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಪರವಾಗಿಲ್ಲ, ರೂಮೆಲ್ಲ ದೊಡ್ಡದಾಗಿದೆ, ಟೆರಕೋಟ ಐಟಮ್ಸ್ ಎಲ್ಲ ಇಟ್ಕೊಂಡು ಮಾಡ್ಬೋದು ಅಂತ ಅನ್ನಿಸ್ತು. ಬಟ್ ಒಳಗಡೆ ಹೋದರೆ ಕತ್ಲೆ ಕತ್ಲೆ ಅನ್ನಿಸ್ತಾ ಇತ್ತು. ಏನು ಯಾವಾಗ ಲೈಟ್ ಹಾಕೊಂಡಿರೋಕ್ಕಾಗುತ್ತಾ ಅಂತ ಒಂದು ಕಡೆ ಡೌಟ್ ಆಯಿತು. ನೋಡ್ಬೇಕು ಹೆಂಗಿರುತ್ತೆ ಅಂತ. ಮನೆದು ವೀಡಿಯೋ ಹಾಕ್ತೀನಲ್ವ, ಸೊ ಗೊತ್ತಾಗುತ್ತೆ, ಅವಾಗ ನೋಡ್ತೀನಿ.